ಸಿದ್ದರಾಮಯ್ಯ ನಿನ್ನ ನಂಬಿದೆ, ಜಗವೆಲ್ಲ ನಿನ್ನ ನೋಡಿ ನಂಬಿದೆ, ಈ ಮನವೆಲ್ಲ ಬಾಳ ನೊಂದಿದೆ, ಸಿದ್ದರಾಮಯ್ಯ ನೀ ನೋಡಬಾರದೆ. ಯಾಕಪ್ಪ ಸಿದ್ದರಾಮಯ್ಯ ಮುಖವೆಲ್ಲ ಸಪ್ಪಿಗೆ, ನಿಮ್ಮ ನೋಡಿದವರೆಲ್ಲ ನೇಗುತ್ತಾರೆ. ಸಿದ್ದರಾಮಯ್ಯ ನಾ ನಿನ್ನ ನಂಬಿದೆ, ಸಿದ್ದರಾಮಯ್ಯ ನಾ ನಿನ್ನ ನಂಬಿದೆ, ಈ ಜಗವೆಲ್ಲ ನಿನ್ನ ನೋಡಿ ನಂಬಿದೆ, ಈ ಮನವೆಲ್ಲ ಬಾಳ ನೊಂದಿದೆ, ಸಿದ್ದರಾಮಯ್ಯ ನೀ ನೋಡಬಾರದೆ. ಆಸೆ ನಮಗಿಲ್ಲ, ಈ ಆಸೆ ನಮಗಿಲ್ಲ, ನೆರಳಾಸೆ ನಮಗೆ ಮಾಡಲೆ, ಸಿದ್ದರಾಮಯ್ಯ ನಾ ನಿನ್ನ ನಂಬಿದೆ. ನೆರಳಾಸೆ ನಮಗೆ ಮೊದಲಿಲ್ಲ ಸಿದ್ದರಾಮಯ್ಯ, ನಿಮ್ಮ ಆಸೆ ನಮಗೆ ಅನುಗಾಲ, ಸಿದ್ದರಾಮಯ್ಯ ನಾ ನಿನ್ನ ನಂಬಿದೆ, ಸಿದ್ದರಾಮಯ್ಯ ನಾ ನಿನ್ನ ನಂಬಿದೆ, ಈ ಮನವೆಲ್ಲ ಬಾಳ ನಂಬಿದೆ, ಈ ಜಗವೆಲ್ಲ ನಿನ್ನ ನಂಬಿದೆ, ಸಿದ್ದರಾಮಯ್ಯ ನೀ ನೋಡಬಾರದೆ. ಮೈಸೂರು ಗುಡಿಯಲ್ಲಿ ಏನಯ್ಯ ಐಭೋಗ, ಮೈಸೂರು ಪೇಟೆಯಲ್ಲಿ ಏನಯ್ಯ ಐಭೋಗ, ಸಿದ್ದರಾಮಯ್ಯನ ಶಿವ ಪೂಜಾ ಮಾಡುವಾಗ ಸಿದ್ದರಾಮಯ್ಯ ನಿನ್ನ ನಂಬಿದೆ. ಸಿದ್ದರಾಮಯ್ಯನ ಶಿವ ಪೂಜೆ ಮಾಡುವಾಗ ಬೆಳ್ಳಿಯ ಗಂಟ ದಾಣಿರಂದು ಸಿದ್ದರಾಮಯ್ಯ ನಿನ್ನ ನಂಬಿದೆ, ಸಿದ್ದರಾಮಯ್ಯ ನಿನ್ನ ನಂಬಿದೆ, ಈ ಜಗವೆಲ್ಲ ನಿಮ್ಮ ನೋಡಿ ನಂಬಿದೆ, ಈ ಮನವೆಲ್ಲ ಬಾಳ ನೊಂದಿದೆ, ಸಿದ್ದರಾಮಯ್ಯ ನೀ ನೋಡಬಾರದೆ. ಬೆಟ್ಟಕ್ಕೆ ಬಿದುರಾಸೆ, ಬಿದಿರಿಗೆ ಮಲೆಯಾಸೆ, ಎಳೆಯ ಪೈರಿಗೆ ಮಾಳೆಯಾಸೆ, ಸಿದ್ದರಾಮಯ್ಯ ನಿನ್ನ ನಂಬಿದೆ. ಎಳೆಯ ಪೈರಿಗೆ ಮಲೆಯಾಸೆ ಸಿದ್ದರಾಮಯ್ಯ, ನಿಮ್ಮ ಆಸೆ ನಮಗೆ ಅನುಗಾಲ, ಸಿದ್ದರಾಮಯ್ಯ ನಿನ್ನ ನಂಬಿದೆ, ಸಿದ್ದರಾಮಯ್ಯ ನಿನ್ನ ನಂಬಿದೆ, ಈ ಜಗವೆಲ್ಲ ನಿಮ್ಮ ನೋಡಿ ನಂಬಿದೆ, ಈ ಮನವೆಲ್ಲ ಬಾಳ ನೊಂದಿದೆ, ಸಿದ್ದರಾಮಯ್ಯ ನೀ ನೋಡಬಾರದೆ. ಅಲ್ಲಿ ಇಲ್ಲಿ ತಿರುಗಿದ್ದೆ, ಅವರಿವರ ಕೇಳಿದ್ದೆ, ಇಲ್ಲೇ ಇದ್ದಪ್ಪ ಸಿದ್ದರಾಮಯ್ಯ.
Please subscribe, like and share.